ಮತ್ತೆ ಮತ್ತೆ ಮಸೀದಿ ಒಡೆಯೋ ಮಾತನಾಡ್ತಿದ್ದಾರೆ ಸಂಸದ ಹೆಗಡೆ. ಅಯೋಧ್ಯೆ ಇದು ಪ್ರಾರಂಭ, ಇದನ್ನ ಹೇಳಿದ್ದಕ್ಕೆ ಕೆಲವರಿಗೆ ಉರಿ ಆಗ್ತಾ ಇದೆ. ಬೆಳಗಾವಿಯ ಕಿತ್ತೂರಿನಲ್ಲಿ ಮತ್ತದೇ ಮಸೀದಿ ನಿರ್ನಾಮದ ಮಾತು ಜೋರಾಗಿದೆ. Anantkumar Hegde ಯಾಕೋ ಈ ವಿಚಾರನ ಬಿಡುವಂತೆಯೇ ಕಾಣಿಸ್ತಾ ಇಲ್ಲ. ಬೆಳಗಾವಿಯ ಕಿತ್ತೂರಿನಲ್ಲಿ ಮತ್ತದೇ ಮಸೀದಿ ನಿರ್ನಾಮದ ಮಾತನ್ನ ಆಡಿದ್ದಾರೆ. ಅಯೋಧ್ಯೆ ಆಯ್ತು, ನೆಕ್ಸ್ಟ್ ನಮ್ಮ ಟಾರ್ಗೆಟ್ ಕಾಶಿ ಮಥುರಾ, ಎಲ್ಲಾ ಕಡೆ ಆಗೋದು ಇಲ್ಲೂ ಕೂಡ ಆಗುತ್ತೆ, ಗೊತ್ತಿರ್ಲಿ ಅಂತ ಮಾತನಾಡಿದ್ದಾರೆ. ಹೋದ ಕಡೆಯಲ್ಲೆಲ್ಲ ಮಸೀದಿ ಧ್ವಂಸದ ಮಾತಾಡ್ ಮಾತಾಡ್ತಿದ್ದಾರೆ Anantkumar Hegde. Anantkumar ಹೆಗ್ಡೆಗೆ ಈಗಾಗಲೇ ಅವರ ವಿರುದ್ಧ, ಅವರು ಕೊಟ್ಟಂತಹ ಹೇಳಿಕೆಯ ವಿರುದ್ಧ ಆಕ್ರೋಶ ಹೆಚ್ಚಾಗ್ತಾನೆ ಇದೆ. ಅದ್ರ ಮಧ್ಯೆ ಕೂಡ ಮತ್ತೆ ಮತ್ತೆ ಮಸೀದಿ ನಿರ್ನಾಮದ ಮಾತನ್ನ ಆಡ್ತಿದ್ದಾರೆ. ಬೆಳಗಾವಿಯ ಕಿತ್ತೂರಿನಲ್ಲೂ ಕೂಡ ಮತ್ತೆ ಇದೇ ಮಾತನ್ನಾಡಿದ್ದಾರೆ. ಅಯೋಧ್ಯೆ ಆಯ್ತು, ನೆಕ್ಸ್ಟ್ ನಮ್ಮ ಟಾರ್ಗೆಟ್ ಕಾಶಿ ಮಥುರಾ ಅಂತ ಹೇಳಿದ್ದಾರೆ. ಎಲ್ಲಾ ಕಡೆ ಆಗೋದು ಕೂಡ ಇಲ್ಲೂ ಆಗುತ್ತೆ, ಗೊತ್ತಿರ್ಲಿ. ಮಸೀದಿ ನಿರ್ನಾಮದ ಮಾತು ಮೊನ್ಮೊನ್ನೆ ಅಷ್ಟೇ ಹೇಳಿದ್ರು. ಬಾಬ್ರಿ ಮಸೀದಿ ಹೇಗೆ ನಿರ್ನಾಮ ಆಯ್ತೋ, ನಾಶ ಆಯ್ತೋ, ಅದೇ ರೀತಿ ಭಟ್ಕಳದ ಚಿನ್ನಪಳ್ಳಿ ಮಸೀದಿ ಕೂಡ ನಿರ್ನಾಮ ಆಗುತ್ತೆ ಅನ್ನೋ ಮಾತನಾಡಿದ್ರು. ಈಗ ಮತ್ತೆ ಅದೇ ಮಾತನ್ನ ಪುನರುಚ್ಚಾರ ಮಾಡಿದ್ದಾರೆ.
ಅಯೋಧ್ಯೆ ಇದು ಪ್ರಾರಂಭ. ನಾನು ಹೇಳಿದ್ರಿಂದ ಕೆಲವೊಬ್ಬರಿಗೆ ಪಾಪ ನಿಮಗೆ ಗೊತ್ತಿದೆ, ಪಾಪ ಎಲ್ಲೆಲ್ಲ ಹೊರದೋಗಿದೆ. ಅಯೋಧ್ಯೆ ಪ್ರಾರಂಭ, ಅಷ್ಟರ ನಂತರದಲ್ಲಿ ಕಾಶಿ ಇದೆ, ಮಥುರಾ ಇದೆ. ಈ ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಅಪಮಾನ ಆಗಿದೆಯೋ ಆ ಎಲ್ಲ ಅಪಮಾನದ ಕಲ್ಲುಗಳು ಕಾಯ್ತಾ ಕೂತ್ಕೊಂಡಿದ್ದಾವೆ, ನಮಗೆ ಮುಕ್ತಿ ಬೇಕು, ನಮಗೆ ಮುಕ್ತಿ ಬೇಕು ಅಂತ. ಎಲ್ಲಿ ತನಕ ಅದು ಆಗೋದಿಲ್ಲ ಅಲ್ಲಿ ತನಕ ಹಿಂದೂ ಸಮಾಜ ಇನ್ನು ವಿರಮ ವಿರಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ರಣಭೈರವ ಎದ್ದಾಗಿದೆ. ಈ ಹಿಂದೂ ಸಮಾಜ ಇದು ರಣಭೈರವನ ಅವತಾರ. ಒಮ್ಮೆ ಎದ್ರೆ ರಣಭೈರವ, ಮಲಗಿದ್ರೆ ಕುಂಭಕರ್ಣ. ಇವತ್ತು ಎದ್ದಾಗಿದೆ. ಆ ಜಾತಿ ಗೀತಿ ಆ ಸಣ್ಣ ಗೆರೆಗಳನ್ನೆಲ್ಲ ಬಿಟ್ಟು ದೊಡ್ಡದಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ತನ್ನ ಮೂಲ ಸ್ವಭಾವದ ಜೊತೆಗೆ ಹಿಂದೂ ಸಮಾಜ ಎದ್ದೆತ್ಕೊಂಡಿದೆ ಇವತ್ತು. ಅದರ ಜೊತೆಗೆ ಮಹಾಸಂಗ್ರಾಮ ಬರ್ತಾ ಇದೆ, ಮಹಾಸಂಘರ್ಷ. ಅಯೋಧ್ಯೆ ಇದು ಪ್ರಾರಂಭ. ನಾನು ಹೇಳಿದ್ರಿಂದ ಕೆಲವೊಬ್ಬರಿಗೆ ಪಾಪ ನಿಮಗೆ ಗೊತ್ತಿದೆ, ಪಾಪ ಎಲ್ಲೆಲ್ಲ ಹೊರದೋಗಿದೆ.
ಅಯೋಧ್ಯೆ ಪ್ರಾರಂಭ, ಅಷ್ಟರ ನಂತರದಲ್ಲಿ ಕಾಶಿ ಇದೆ, ಮಥುರಾ ಇದೆ. ಈ ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಅಪಮಾನ ಆಗಿದೆಯೋ ಆ ಎಲ್ಲ ಅಪಮಾನದ ಕಲ್ಲುಗಳು ಕಾಯ್ತಾ ಕೂತ್ಕೊಂಡಿದ್ದಾವೆ, ನಮಗೆ ಮುಕ್ತಿ ಬೇಕು, ನಮಗೆ ಮುಕ್ತಿ ಬೇಕು ಅಂತ. ಎಲ್ಲಿ ತನಕ ಅದು ಆಗೋದಿಲ್ಲ ಅಲ್ಲಿ ತನಕ ಹಿಂದೂ ಸಮಾಜ ಇನ್ನು ವಿರಮ ವಿರಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ರಣಭೈರವ ಎದ್ದಾಗಿದೆ. ಈ ಹಿಂದೂ ಸಮಾಜ ಇದು ರಣಭೈರವನ ಅವತಾರ. ಒಮ್ಮೆ ಎದ್ರೆ ರಣಭೈರವ, ಮಲಗಿದ್ರೆ ಕುಂಭಕರ್ಣ. ಇವತ್ತು ಎದ್ದಾಗಿದೆ. ಆ ಜಾತಿ ಗೀತಿ ಆ ಸಣ್ಣ ಗೆರೆಗಳನ್ನೆಲ್ಲ ಬಿಟ್ಟು ದೊಡ್ಡದಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ತನ್ನ ಮೂಲ.